ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳೋಣ ಶ್ರೀರಾಮನ ಜೀವನದ ಅಂತಿಮ ಕ್ಷಣಗಳ ಶಾಂತಮಯ, ದೈವಿಕ ಮತ್ತು ಅತ್ಯಂತ ಪವಿತ್ರ ಕತೆ. ಶ್ರೀರಾಮನು ಪಟ್ಟಾಭಿಷೇಕವಾದ ಮೇಲೆ ಅಯೋಧ್ಯೆಯಲ್ಲಿ ಅನೇಕ ವರ್ಷಗಳು ಶಾಂತಿ, ಸಮೃದ್ಧಿ, ಧರ್ಮದಿಂದ ಕಳೆದವು. ಅಯೋಧ್ಯೆಯ ಜನರು ಆ ಕಾಲವನ್ನು ರಾಮರಾಜ್ಯ ಎಂದು ಕರೆಯುತ್ತಿದ್ದರು. ಎಲ್ಲೆಡೆಯೂ ಸಂತೋಷ, ಧರ್ಮ, ಯಾರಿಗೂ ಭಯವಿಲ್ಲದ ಕಾಲ. ಆದರೆ ಒಂದು ದಿನ ದೇವಲೋಕದಲ್ಲಿ ದೊಡ್ಡ ವಿಷಯವೊಂದು ನಡೆಯಿತು. ಬ್ರಹ್ಮನ ಸಂದೇಶ. ಬ್ರಹ್ಮದೇವರು ಎಲ್ಲ ಲೋಕಗಳ ಸ್ಥಿತಿಯನ್ನು ನೋಡುತ್ತಿದ್ದರು. ಶ್ರೀರಾಮನ ಭೂಮಿಯ ಅವತಾರ ಕಾರ್ಯಗಳು ಈಗ ಪೂರ್ತಿ ಮುಗಿದಿವೆ ಎನ್ನುವುದು ಅರಿವಿಗೆ ತಿಳಿಯಿತು. ಅವರು ದೇವತೆಗಳಿಗೆ ಹೇಳಿದರು, ರಾಮನು ವೈಕುಂಠಕ್ಕೆ ಹಿಂತಿರುಗಬೇಕಾದ ಸಮಯ ಬಂದಿದೆ. ಹೀಗಾಗಿ ದೇವತೆಗಳು ದಿವ್ಯ ಸಂದೇಶ ವಾಹಕನನ್ನು ಅಯೋಧ್ಯೆಗೆ ಕಳುಹಿಸಿದರು. ಕಾಲದೇವರು ಅಯೋಧ್ಯೆಗೆ ಬಂದಾಗ ಕಾಲರೂಪದ ದೇವತೆ ರಾಮನ ಮುಂದೆ ಬಂದು ನಿಂತರು. ಅವರು ಹೇಳಿದರು, ಪ್ರಭು, ನಿಮ್ಮ ಭೂಮಿಯ ಕೆಲಸ ಸಂಪೂರ್ಣಗೊಂಡಿದೆ. ಈಗ ನೀವು ನಿಮ್ಮ ದೈವಿಕ ಲೋಕಕ್ಕೆ ಹಿಂತಿರುಗಬೇಕಾಗಿದೆ. ರಾಮನು ಕೇಳಿದರು, ಈ ಮಾತು ಯಾರಿಗೂ ಗೊತ್ತಾಗಬಾರದೆ? ಕಾಲರೂಪ ದೇವತೆ ಹೇಳಿದರು, ಹೌದು, ಈ ಮಾತುಕತೆಯಲ್ಲಿ ಯಾರಾದರೂ ಮಧ್ಯೆ ಬಂದರೆ ಅವರಿಗೆ ಈ ಲೋಕದಲ್ಲಿ ಉಳಿಯಲು ಸಾಧ್ಯವಿಲ್ಲ. ರಾಮನು ಮೌನವಾಗಿ ಒಪ್ಪಿಕೊಂಡರು. ಲಕ್ಷ್ಮಣನ ತ್ಯಾಗ. ಅದೇ ಸಮಯದಲ್ಲಿ ದ್ವಾರ ಪಕ್ಕದಲ್ಲಿ ನಿಂತಿದ್ದ ಲಕ್ಷ್ಮಣನು ಏನೋ ತಪ್ಪಾಗಿದೆ ಎಂಬ ಭಾವನೆಗೆ ಒಳಗಾದನು. ಅಣ್ಣನಿಗೆ ಏನೋ ಅಪಾಯ ಇದೆ ಎಂದು ಭಾವಿಸಿ ಒಳಕ್ಕೆ ಬಂದು ಬಿಟ್ಟನು. ಅಷ್ಟೇ ಸರಿ, ಕಾಲದೇವರ ನಿಯಮ ಪ್ರಕಾರ ಈ ಮಾತುಕತೆಗೆ ಮಧ್ಯೆ ಬರುವವನು ಭೂಮಿಯಲ್ಲಿ ರಾಮನ ಜೊತೆ ಮುಂದುವರಿಯಲು ಆಗುವುದಿಲ್ಲ. ರಾಮನು ತುಂಬ ದುಃಖಿತನಾದನು. ಆದರೆ ಲಕ್ಷ್ಮಣ ಮರುಕವಿಲ್ಲದೆ ಹೇಳಿದನು, ಅಣ್ಣ, ನೀನು ಚಿಂತಿಸಬೇಡ, ನಿನ್ನ ಕೆಲಸ ಪೂರ್ಣಗೊಳ್ಳಲು ನಾನು ಹೋಗಲೇಬೇಕು. ಲಕ್ಷ್ಮಣನು ಸರಾಯು ನದಿಯ ಕಡೆಗೆ ಹೋಗಿ ಯೋಗ ಸಮಾಧಿಯಲ್ಲಿ ಪ್ರಾಣ ತ್ಯಜಿಸಿದನು. ಹನುಮಂತನ ಮನಸ್ಸನ್ನು ತಿರುಗಿಸಿದಾಗ. ಇತ್ತ ರಾಮನು ಸರಾಯು ನದಿಯ ಅಂತಿಮ ಯಾತ್ರೆಗೆ ಹೊರಟಾಗ ಹನುಮಂತನು ರಾಮನ ನಿಜವಾದ ಉದ್ದೇಶವನ್ನು ತಿಳಿದುಕೊಂಡನು. ಅವನು ರಾಮನ ಕಾಲನ್ನು ಹಿಡಿದುಕೊಂಡು, ಪ್ರಭು, ನಾನು ನಿನ್ನನ್ನು ಬಿಡುವುದಿಲ್ಲ. ನೀನು ಎಲ್ಲಿಗೆ ಹೋಗುತ್ತಿದ್ದೇಯೇ, ನಾನು ಅಲ್ಲಿಗೇ ಬರುತ್ತೇನೆ. ರಾಮನು ಹನುಮಂತನ ಭಕ್ತಿಯನ್ನು ಕಂಡು ನಿಜ ಉದ್ದೇಶ ಹೇಳಿದರೆ ಹನುಮಂತನು ಯಾತ್ರೆಯನ್ನು ನಿಲ್ಲಿಸಬಹುದು ಎಂದು ಅರಿತುಕೊಂಡನು. ಅದಕ್ಕಾಗಿ ರಾಮನು ಹನುಮಂತನ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸುವುದಕ್ಕಾಗಿ ಒಂದು ವಿಶೇಷವಾದ ಕೆಲಸವನ್ನು ಒಪ್ಪಿಸಿದನು. ರಾಮನ ಚಾತುರ್ಯ. ರಾಮನು ಹನುಮಂತನಿಗೆ ಹೇಳಿದನು, ಹನುಮಂತ, ನನ್ನ ಬಳಿಯಲ್ಲಿ ಒಂದು ದಿವ್ಯ ಉಂಗುರ ಇದೆ. ಈ ಉಂಗುರ ನನ್ನ ಜೀವನದ ಸಂಕೇತ. ಇದು ಎಲ್ಲೋ ಬಿದ್ದಿದೆ, ನೀನು ಅದನ್ನು ಹುಡುಕಬೇಕು. ಹನುಮಂತನು ಕೇಳಿದನು, ಪ್ರಭು, ಎಲ್ಲಿ ಹುಡುಕಲಿ? ರಾಮನು ಮೃದುವಾಗಿ ಹೇಳಿದರು, ಪಾತಾಳದಲ್ಲಿ. ಅಲ್ಲಿ ಅಮೋಘ ಮಹಾರಾಜನಿರುವನು. ಅವನನ್ನು ಭೇಟಿ ಮಾಡಿ ನನ್ನ ಉಂಗುರವನ್ನು ತರಬೇಕು. ಹನುಮಂತನು ಕೂಡಲೇ ಗಾಳಿಯ ವೇಗದಲ್ಲಿ ಪಾತಾಳ ಲೋಕಕ್ಕೆ ತೆರಳಿದ. ಪಾತಾಳದಲ್ಲಿ ಹನುಮಂತನು ಕಂಡ ಅಚ್ಚರಿ. ಹನುಮಂತನು ಪಾತಾಳ ರಾಜನನ್ನು ಭೇಟಿಯಾದಾಗ ಅವರಿಗೆ ಅಲ್ಲಿ ಅನೇಕ ರಾಮನ ಉಂಗುರಗಳ ರಾಶಿಯೇ ಕಾಣಿಸಿತು. ಹನುಮಂತನು ಆಶ್ಚರ್ಯದಿಂದ ಕೇಳಿದನು, ಇಷ್ಟು ಉಂಗುರಗಳು ಇಲ್ಲಿ ಏಕಿವೆ? ಆಗ ಪಾತಾಳ ರಾಜನು ಹೇಳಿದನು, ಪ್ರತಿ ಬಾರಿಯೂ ಒಂದು ಯುಗ ಮುಗಿದಾಗ ಒಂದು ರಾಮನ ಜೀವನ ಮುಗಿಯುತ್ತದೆ, ಒಂದು ಉಂಗುರ ನಮಗೆ ಬರುತ್ತದೆ. ಇದು ಕಾಲಚಕ್ರದ ನಿಯಮ. ಹನುಮಂತನು ಎಲ್ಲವನ್ನೂ ಅರ್ಥ ಮಾಡಿಕೊಂಡನು. ರಾಮನು ನನ್ನ ಗಮನ ಈ ಕೆಲಸದ ಕಡೆ ತಿರುಗಿಸಿ, ಅವರು ತಮ್ಮ ದೇಹ ಬಿಟ್ಟು ವೈಕುಂಠಕ್ಕೆ ಹೊರಟಿದ್ದಾರೆ ಎಂದು ಹನುಮಂತನ ಹೃದಯ ಹೊಡೆದರೂ ಅವನು ರಾಮನ ಅಗಾಧ ಬುದ್ಧಿಯನ್ನು ಮೆಚ್ಚಿಕೊಂಡನು. ಹನುಮಂತನು ಹಿಂದಿರುಗುವಷ್ಟರಲ್ಲಿ ಹನುಮಂತನು ಅಯೋಧ್ಯೆಗೆ ಹಿಂದಿರುಗುವಷ್ಟರಲ್ಲಿ ರಾಮನು ಮಹಾಯೋಗ ಸಮಾಧಿ ಪ್ರವೇಶಿಸಿ ವಿಷ್ಣು ಸ್ವರೂಪವಾಗಿ ವೈಕುಂಠಕ್ಕೆ ಏರಿ ಹೋಗಿದರು. ಹನುಮಂತನು ನದಿ ತೀರದಲ್ಲಿ ರಾಮನ ಪ್ರಕಾಶ ಮಾತ್ರ ನೋಡಿದನು. ಹನುಮಂತನು ದುಃಖದಿಂದ ಹೇಳುತ್ತಾನೆ, ಪ್ರಭುವೇ, ನೀನು ನನ್ನಿಂದ ದೂರ ಹೋಗಲು ಕಾರಣ ಹೇಳಲಿಲ್ಲ. ಆದರೆ ನನಗೆ ಕೊಟ್ಟ ಕೆಲಸ ರಾಮನ ನಾಮವನ್ನು ಈ ಲೋಕದಲ್ಲಿ ಉಳಿಸುವುದು. ನಾನೇ ಅದನ್ನು ಮಾಡುತ್ತೇನೆ. ನಂತರ ಏನಾಯಿತು? ಈ ಕಡೆ ಭರತ ಮತ್ತು ಶತ್ರುಘ್ನರು ಯೋಗ ಸಮಾಧಿ ಮೂಲಕ ದೈವಲೋಕಕ್ಕೆ ತೆರಳಿದರು. ರಾಮನು ವೈಕುಂಠ ರಾಮನಾಗಿ ದೇವಲೋಕದಲ್ಲಿ ನೆಲೆಸಿದನು. ಅಯೋಧ್ಯೆಯ ಜನರಿಗೆ ಮಾತು ಕೊಟ್ಟಂತೆ ಅವರು ಸದಾ ಭಕ್ತರ ಹೃದಯದಲ್ಲಿ ನೆಲೆಸಿದರು. ಹನುಮಂತನು ಮಾತ್ರ ರಾಮಪ್ರಭುವಿನ ಆದೇಶದಂತೆ ಭೂಮಿಯಲ್ಲಿ ಯುಗಯುಗಾಂತರ ಭಕ್ತರ ರಕ್ಷಣೆಗೆ ಉಳಿದರು. ಹೌದು ಸ್ನೇಹಿತರೆ, ಶ್ರೀರಾಮನ ಅವತಾರ ಅಂತ್ಯ ಗಾಳಿಯಂತೆ ಮಾಯವಾಗಲಿಲ್ಲ. ಅದು ವೈಕುಂಠಕ್ಕೆ ಹಿಂತಿರುಗಿದೆ. ದಿವ್ಯಯಾತ್ರೆಯ ಅಂತಿಮ ಹಂತ. ಧರ್ಮ, ಪ್ರೀತಿ, ತ್ಯಾಗ ಇವೇ ರಾಮ ಜೀವನದ ಶಾಶ್ವತ ಸಂದೇಶ.